ಈ ಥರ ರಸಂ ಊಟ ಇದ್ದರೆ ಯಾರು ಬೇಕಾದರೂ ಎಷ್ಟು ಬೇಕಾದರೂ ತಿಂತಾರೆ. ಜೊತೆಗೆ ಎರಡು ಹಪ್ಪಳ ಇದ್ಬಿಟ್ರಂತೂ ಇನ್ನೂ ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ಮನೇಲಿ.
ನೀನು ಆ ಕಡೆ ಹಿಡಿ, ಈ ಕಡೆ ನಾನು ಹಿಡಿತೀನಿ.
ಗಂಡ ಹೆಂಡತಿ ಇಬ್ಬರು ಭಾರಿ ಪ್ರಯತ್ನ ಮಾಡ್ತವ್ರೆ. ಅದು ಕೊಳ್ತೋಗಿಲ್ಲ ಅಂದಿದ್ರೆ ಸರಿ ಇತ್ತು.
ಕೊಳ್ತೋಗಿಲ್ಲ ಅಂದ್ರೆ ಕರೆಕ್ಟ್ ಆಗಿರುತ್ತೆ.
ಹಾಂ.
ಇರು ಇರು,
ಹಾಯ್ ಹಲೋ ನಮಸ್ಕಾರ, welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಆರಾಮಾಗಿದ್ದೀನಿ. ಆ್ಯಂಡ್ ನೀವೆಲ್ಲ ಹೇಗಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬು, ನಿಮ್ಮ ಒಂದು ಲೈಕು ನಮ್ಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಚಾಕು ಶಾರ್ಪ್ ಇರಬೇಕಿತ್ತು ಅನ್ಸುತ್ತಿನ.
ಇದಕ್ಕೆ
ನೀನು ಆ ಕಡೆ ಹಿಡಿ, ಈ ಕಡೆ ನಾನು ಹಿಡಿತೀನಿ.
ಗಂಡ ಹೆಂಡತಿ ಇಬ್ರು ಭಾರಿ ಪ್ರಯತ್ನ ಮಾಡ್ತವ್ರೆ. ಅದು ಕೊಳ್ತೋಗಿಲ್ಲ ಅಂದಿದ್ರೆ ಸರಿ ಇತ್ತು.
ಕೊಳ್ತೋಗಿಲ್ಲ ಅಂದ್ರೆ ಕರೆಕ್ಟ್ ಆಗಿರುತ್ತೆ.
ಹಾಂ.
ಇರು ಇರು,
ಕೊಳ್ತೋಗಿರೋದಕ್ಕೆ ಇರು.
ಅಲ್ಲ ಹಿಂಗೆ ಹಿಡ್ಕೊಂಡು ಎಳಿ. ಹ್ಮ್ ನಾನೊಂದ್ ಕಡೆ ಹಿಡಿತೀನಿ.
ಇನ್ನೊಂದು ಸ್ವಲ್ಪ ಹಣ್ಣಾಗ್ಬೇಕಿತ್ತ.
ಆ ಚಾಕು ಇಲ್ಲಾಕೆ
ಮಧ್ಯದಲ್ಲಿ ಹಾಕ ಮರೈತಿ, ತುದಿಲ್ ಹಾಕ್ತಿಯಲ್ಲ.
ಕುಯ್ಯೆ ಯಪ್ಪ.
ಗಂಡ ಹೆಂಡತಿ ಶತ ಪ್ರಯತ್ನ ಮಾಡ್ತವ್ರೆ.
ಇಲ್ಲ, ಅಲ್ಲಿಂದ ತಗೊಬರೋದೆಲ್ಲ ಕರೆಕ್ಟಾಗಿ ಇದಾಗುತ್ತೆ. ಈಗ ತುಂಬಾ ಹಣ್ಣ ಆಗ್ಬಿಟ್ಟಿದೆ ಇದು.
ಹೌದು, ಹಣ್ಣಾಗಿದೆ. ಜೊತೆಗೆ ಅದು ಇದು ತುದೀಲ್ ಕೊಳ್ತೋಗಿರೋದು ಗ್ರಿಪ್ ಸಿಕ್ತಿಲ್ಲ, ಒಂಥರ ಜ್ಯೂಸಿ ಜ್ಯೂಸಿ ಥರ ಅಲ್ಲಲ್ಲೇ.
ಹಾ, ಸಿಗಲ್ಲ ಅದು.
ವೇಸ್ಟ್ ಇದ್ರೆ ಇದಕ್ಕೆ ಹಾಕು.
ಇದು ಅಳಸಂಡೆಕಾಯಿ ಇದಕ್ಕೆ ಹಾಕ್ತೀಯಾ?
ಓ
ಬೀಜ ಇಡಿ, ಅದನ್ನ ಏನೇನೋ ಮಾಡ್ಬೋದು ಆ ಬೀಜದಲ್ಲಿ.
ಹಂಗೆ
ನಾವು ಸುಟ್ಟು ತಿಂತೀವಿ, ಸುಟ್ಕೊಂಡು ಬೇಯಿಸೋದು, ಸಾಂಬಾರ್ಗೆ ಹಾಕೋದು, ಅವರೆಕಾಯಿ ಸಾರು ಜೊತೆ, ಮಸಾಲ ಸಾರು ಜೊತೆ ಅದು ಹಾಕ್ಬಿಟ್ರೆ ಸಕ್ಕತ್ತಾಗಿರುತ್ತೆ.
ಹಾಂ, ಸಖತ್ತಾಗಿರುತ್ತೆ. ಹೌದು,
ಕಾಲು ನೆನ್ಸಿದೀನಿ, ಹಂಗೆ ಒಂದ್ ತೆಂಗಿನಕಾಯಿ ಬಿಟ್ಕೊಟ್ಬಿಡು, ನಾಳೆ ಮಸಾಲೆ ಸಾರು ಮಾಡ್ಬಿಡ್ತೀನಿ.
ಅಂಟೇನು ಜಾಸ್ತಿ ಇಲ್ಲ, ಸೋರ್ಬಿಟ್ಟಿದೆ.
ಅಂಟಿಲ್ಲ, ಸೋರ್ಬಿಟ್ಟಿದೆ. ಪಾಟನ್ನು ಎತ್ಬಿಡ್ಲಾ?
ನಮ್ಮ ಅಜ್ಜಿ ಊರಲ್ಲಿ ಇರ್ಬೇಕಾದ್ರೆ ಹಿಂಗೆ ಸುತ್ತ ಕುತ್ಕೊಂಡು ತಿಂತಾ ಇದ್ವಿ. ಹಲಸಿನಕಾಯಿ ಕುಯ್ದು ಕುಯ್ದು ಕೊಟ್ರೆ ಎಲ್ಲ
ಹಾ, ನಾನು ಫಸ್ಟ್ ಹಂಗೆ, ಈಗಲೂ ಹಂಗೇನೆ. ಅವ್ರು ಕುಯ್ತಾ ಇರ್ತಾರೆ, ನಾನು ತಿಂತಾ ಇರ್ತೀನಿ.
ತಿನ್ಬಾ ಮತ್ತೆ.
ಇಲ್ಲಿ ಪಾತ್ರೆ ಒಂದೆರಡು ಐತೆ ತಗೋ.
ಒಂದು ಚಾಕು ಮಡಚಿರೋ ಥರ ಬರ್ತದೆ, ಅದು ಇಟ್ಬಿಟ್ರೆ ಕರೆಕ್ಟಾಗಿ ಕುಯ್ಬೋದು ಇದನ್ನು.
ಹ್ಮ್. ನಮ್ಮ ಅಣ್ಣ ಅಂತೂ ಮರನೇ, ನಮ್ದೇ ಮರ ಇದೆ ಊರಲ್ಲಿ, ಅಜ್ಜಿ ಊರಲ್ಲಿ.
ಹ್ಮ್
ಮರ ಹಾಕ್ಬಿಟ್ಟು ಮರದಲ್ಲೇ ಚಿಕ್ಕ ಚಿಕ್ಕ ಕೈಗಳನ್ನೆಲ್ಲ ಹಲ್ಲಲ್ಲಿ ಎಳ್ದಾಕ್ಬಿಟ್ಟು ಅಲ್ಲೇ ತಿನ್ಬಿಟ್ಟು ಅಲ್ಲೇ ಬಿಸಾಕೋನು. ಚಿಕ್ಕ ಚಿಕ್ಕದಿರುತ್ತಲ್ಲ ಅದನ್ನ ಮಾತ್ರ, ದೊಡ್ಡದೆಲ್ಲ ಮಾಡ್ತಿರ್ಲಿಲ್ಲ.
ಬಾ.
ಹೊಟ್ಟೆ ಹಸೀತಿತ್ತು ಕೆಲಸ ಮಾಡುವಾಗ, ಹತ್ಬಿಡೋನ್ ಮರನ ಅಲ್ಲೇ ಅಲ್ಲಲ್ಲೇ ಎಲ್ಲ ಎಳನ್ ತಿಂದ್ಬಿಟ್ಟು ಇದು ಮಾಡ್ಬಿಡೋನು. ಏನ್ ಸಿಗುತ್ತದು. ಆಮೇಲೆ ಈಚಲ ಕಾಯಿ ಬರುತ್ತಲ್ಲ, ಅದು ಅಷ್ಟೇ, ಹಣ್ಣು ಆದ್ಮೇಲೆ ಒಂಥರ ಚೆನ್ನಾಗಿರುತ್ತದೆ ಟೇಸ್ಟ್.
ಹಾ,
ತಿಂದಿದ್ದೀರಾ ಯಾವತ್ತಾದ್ರು ಈಚಲಕಾಯಿ?
ತಿಂದಿದೀಯ ಅವೆಲ್ಲ? ಹ್ಮ್.
ಹ್ಮ್, ಸಖತ್ತಾಗಿರುತ್ತೆ ಅದನ್ನು.
ನಾವ್ ಈಚಲೆ ಗೀಚ್ಲೆ ತಿಂದೇ ಇಲ್ಲ.
ನೈಂಟೀಸ್ ಕಿಡ್ಸು ಅನ್ನೋರು ಅದನ್ನೆಲ್ಲ ನೋಡ್ಬಿಟ್ಟೆ ಬಂದಿರೋದು ನಾವೆಲ್ಲ.
ಹಾ
ಅದೆಲ್ಲ ಮರ ಹತ್ತಿ ತಿಂದ್ಬಿಟ್ಟು ಬಂದವ್ರು ನಾವೆಲ್ಲ.
ನಾನ್ ತಿನ್ನಲ್ಲ.
ಹಾ.
ತಿಂದೇ ಇಲ್ಲ.
ಅಂಗಡಿ ತಗೊಂಡ್ ತಿನ್ನೋರಲ್ಲ, ಮರ ಹತ್ತಿ ತಿನ್ನೋರು ನಾವೆಲ್ಲ.
ಹೌದು.
ಈಚಲೆಕಾಯಿ ಅಂದ್ರೆ ಹೆಂಗಿರುತ್ತೆ?
ಏ ಸಣ್ಣ ಸಣ್ಣಕ್ಕೆ ಈ ಡ್ರೈ ಫ್ರೂಟ್ ಎಂತ ಅದು, ಎಂಥದ್ದು ನಾವು ತಿಂತೀವಲ್ಲೇ, ಡೇಟ್ಸ್ ಡೇಟ್ಸ್ ತರಾನೇ ಇರುತ್ತೆ, ಆದ್ರೆ ಡೇಟ್ಸ್ ಅಷ್ಟು ದಪ್ಪ ಬರಲ್ಲ,
ಹಾ ಹ್ಮ್
ದಪ್ಪ ಬರಲ್ಲ, ಸ್ವಲ್ಪ ಚಿಕ್ಕದು.
ಕಡಿಮೆ ಸೈಜು, ಕಲರು ಲೈಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅದು ಹಣ್ಣಾದಾಗ.
ಹ್ಮ್ ತಿಂದಿಲ್ಲ.
ಹಂಗೆ ಇರುತ್ತೆ ಸ್ವಲ್ಪ ಸಾಫ್ಟಿಯಾಗಿ, ಸೇಮ್ ಡೇಟ್ಸ್ ತರಾನೇ, ಆದ್ರೆ ಡೇಟ್ಸ್ ಅಲ್ಲ, ಸ್ವೀಟಾಗಿ ಚೆನ್ನಾಗಿರುತ್ತೆ.
ಹ್ಮ್ ತಿಂದು ತಿಂದು ಇಲ್ಲ, ನೋಡು.
ಸೇಮ್ ಡೇಟ್ಸ್ ತರಾನೇ ಬೀಜನೂ ಬರುತ್ತೆ.
ವಾ, ಹ್ಮ್ ತಿಂದು ಇಲ್ಲ, ನೋಡು ಇಲ್ಲ.
ಹ್ಮ್ ಅಜ್ಜಿ ಊರು ಕೆ ಆರ್ ಎಸ್ ಹತ್ರ ಇರೋದು.
ಹ್ಮ್
ಸಖತ್ ಎಂಜಾಯ್. ರಜಾ ಹೋಯ್ತು ಅಂದ್ರೆ ಎರಡು ತಿಂಗಳು ಅಲ್ಲೇ. ಮಾವಿನಕಾಯಿ ಆ ಮರ ಈ ಮರ ಹತ್ತೋದು, ಮಾವಿನಕಾಯಿ ತಕ್ಕೋದು, ಉಪ್ಪು ಖಾರ ಕಲ್ಸ್ಕೊಂಡು ಹೋಗೋದು, ಹುಣ್ಸೆಹಣ್ಣು ಜಜ್ಜೋದು.
ಹ್ಮ್
ಅಯ್ಯೋ ದೇವ್ರೆ, ಅದೆಲ್ಲ ನೆನ್ಸ್ಕೊಂಡ್ರೆ ನಾವೇನಾ ಅದನ್ನ ಎಂಜಾಯ್ ಮಾಡಿರೋದು ಅನ್ಸುತ್ತೀಗ.
ನಮಗೆಲ್ಲ ಗೊತ್ತಾಗೋಯ್ತು.
ಅದೇನೆ ಅವೆಲ್ಲ ಈ ಫೋನು ಕಾಟ ಇಲ್ಲ, ಯಾವ ದರಿದ್ರನೂ ಇಲ್ಲ.
ಆ
ರಜಾ ಬಂದ್ರೆ ಸಾಕು, ಯಾವ ಮರದಲ್ಲಿ ಕೂತಿರ್ತೀವೋ ನಮ್ಗೆ ಗೊತ್ತಿರಲ್ಲ.
ದಾಳಿಂಬೆ ಕಾಯಿನೂ ಬಿಡ್ತಿರ್ಲಿಲ್ಲ, ಕಿತ್ಕೊಂಡು ಕಾಯಿನ ಉದುರ್ಸ್ಕೊಂಡು ತಿಂತಿದ್ವಿ. ಸೀಬೆಕಾಯಿ ಸೀಬೆಕಾಯಿ ಹೂ ಬಿಟ್ಟಿದ್ದೆ ಚಿಕ್ಕದಿದ್ರು ಸಾಕು, ಅದನ್ನು ಅಷ್ಟೇ.
ಹ್ಮ್
ಕಾಯಿ ಕಾಯಿ ಅಷ್ಟೊಂದು ಕಹಿ ಇರುತ್ತೆ, ಹಂಗಿದ್ರು ಅದನ್ನ ಕಿತ್ಕೊಂಡು ಇಷ್ಟೇ ಇರುತ್ತೆ, ಅದನ್ನೇ ಎತ್ಕೊಂಡ್ ಬಾಯಿಗೆ ಹಾಕೊಂಡ್ಬಿಡೋದು.
ಆ ಬಿಡ್ತಿರ್ಲಿಲ್ಲ. ಆ ಸಖತ್ತು.
ಮರದಲ್ಲಿ ಇರಕ್ಕೆ ಬಿಡ್ತಿರ್ಲಿಲ್ಲ.
ಹೌದು, ನಮ್ಮ ಮನೇಲಿ ಬೈ ಹಣ್ಣಾದ್ಮೇಲೆ ನೀವೇ ತಿನ್ನೂರಿ ಬಿಡ್ರಿ ಅಂತ ಬಾಯ್ ಬಡ್ಕೊಳ್ಳೋರು, ನಾವು ಆಗ್ತಿರ್ಲಿಲ್ಲ.
ಆ ಸಮಾಧಾನ ಆಗಲ್ಲ.
ಬಿಡು, ಆಮೇಲೆ ತೊಳ್ಕೊಳ್ಳವಂತೆ ಪ್ರವಳಿಕಾ.
ನೆಲ್ಲಿಕಾಯಿಂದ ಹಿಡಿದು
ಹ್ಮ್ ಆಗೈತೆ, ಎರಡೆರಡು ತಟ್ಟೆ ಮಾತ್ರ ಅಲ್ಲ.
ನೆಲ್ಲಿಕಾಯಿಂದ ಹಿಡಿದು ಯಾವ್ದನ್ನು ಬಿಡ್ತಿರ್ಲಿಲ್ಲ.
ಅಯ್ಯೋ, ಮೊನ್ನೆ ಇಲ್ಲಿ ಮರ ಹತ್ಬಿಟ್ಟು ನಲ್ಲಿಕಾಯಿಗೆ ಮೊನ್ನೆ ವಾಕೋದಾಗ್ಲೂ ಹುಡುಕ್ತಾ ಇಲ್ವೇನೆ ನಾನು, ಯಾರೋ ಮನೆ ಓನರ್ ಎಲ್ಲಿ ಅಲ್ಲೇನ ಕಿತ್ಕೊ ಬಂದಿದ್ದ ಅವತ್ತೊಂದಿನ.
ಆ ಡೌನ್ ಅಲ್ಲಿ ಆ ಮನೇಲಿ ಇದೆಯಲ್ಲ, ಆ ಡೌನ್ ಅಲ್ಲಿ ಹಾ
ಮೊನ್ನೆ ಇಬ್ರು ವಾಕ್ ಹೋಗ್ಬಿಟ್ಟು ಅಲ್ಲೇ ಕೀಳಕ್ ನೋಡ್ತೀನಿ, ಅಲ್ಲಿ ಕಾಯಿಗಳೆಲ್ಲ ಖಾಲಿ ಆಗ್ಬಿಟ್ಟೈತೆ. ಮನೆ ಓನರ್ ಅಲ್ಲೇ ನಿಂತಿದ್ರು ಹೋಗ್ಬಿಟ್ಟು ಕೀಳ್ತಾ ಇದ್ದೀನಿ, ಇವಳು ಅಲ್ಲೇ ಇದಾರೆ ಅಲ್ಲೇ ಇದಾರೆ ಅಂತ.
ತಿನ್ನಲ್ಲ ಅಂದ್ಮೇಲೆ ಅವ ಇನ್ನೊಬ್ರಿಗೆ ಇಲ್ಲ, ಅವ್ರ ಮನೆ ಬಾಗಿಲು ತುಂಬಾ ಜನ ಕಿತ್ಕೊಂಡು ನೋಡಿದೀನಿ.
ಅಂದ್ರೆ ಅವ್ರು ಇಲ್ಲ ಅಲ್ಲಿ, ಆಲ್ಟ್ರೇಷನ್ ಮಾಡಿಸ್ತಾ ಇದಾರೆ, ಇಲ್ಲ ಅಲ್ಲಿ ಅವರು.
ಅವ್ರ ಓನರ್ ಏನು ಮಾತಾಡಲ್ಲ. ಹಾ
ಹಂಗಾಗಿ ಐಟಮ್ ಇಳಿಸ್ತಾ ಇದ್ರು, ಇದ್ರೆ ಇರ್ಲಿ ಬಿಡು ಅಂದ್ಬಿಟ್ಟು ಕಿತ್ಕೊಂಡು ಟ್ರೈ ಮಾಡಿದ್ವಿ, ಇರ್ಲಿಲ್ಲ ಈ ಸರಿ ಹೋದಾಗ, ಒಂದ್ ಕಾಯಿ ಸಿಗ್ಲಿಲ್ಲ.
ಇಲ್ಲ,
ಅಲ್ಲಿಗೆಲ್ಲ ನಾನು ತಿಂದೇ ಇರೋದು, ಇಷ್ಟ ಪಡದೇ ಇರೋದು ಅಂದ್ರೆ ಗಸಗಸೆ ಹಣ್ಣು ಒಂದೇ.
ಗಸಗಸೆ ಹಣ್ಣು ತಿನ್ನೋದಕ್ಕೆ ನಾವು ಪೊಲೀಸ್ ಸ್ಟೇಷನ್ ಹೋಗ್ತಿದ್ವಿ ಚಿಕ್ಕ ವಯಸ್ಸಲ್ಲಿ.
ಇಷ್ಟ ಇಲ್ವಾ?
ಅಯ್ಯೋ ರಾಮ,
ಅವರು ಸ್ಟೇಷನ್ ಅಲ್ಲಿ ಓ ಕಿತ್ಕೊಂಡ್ರಪ್ಪ ಕಿತ್ಕೊಂಡ್ರಪ್ಪ ಅಲ್ಲೇ
ಇಷ್ಟ ಇಲ್ವಾ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆ ಕಾನ್ಫಿಡೆಂಟ್ ಅಲ್ಲಿ ಆಮೇಲೆ ಅವ್ರು ಫೋರ್ಸ್ ಮಾಡಿದ್ಮೇಲೆ ಹೋಗಿಲ್ಲ ಅಂದ್ರೆ ತಪ್ಪು ತಿಳ್ಕೊತಾರೆ ಅಂತ ಅಂದ್ಬಿಟ್ಟು.
ನಾನು ಅದಕ್ಕೆ ಸುಮ್ಮನೆ ಅದೇ ಈಗೋ ಬಿಟ್ಟು ಮಾತಾಡ್ತಾರೆ ಅಂದಾಗ ಅವ್ರ ಹತ್ರ ತೋರ್ಸಕ್ ಹೋಗ್ಬಾರ್ದು ಅಂತ.
ಹಾ ಹೌದು. ಅವು ಅವ್ರಿಗಂತೂ ಚೂರು ಈಗೋ ಇಲ್ಲ. ನಾನು ಸೆಲೆಬ್ರಿಟಿ, ನನಗೆ ಇಷ್ಟ ಐತೆ ಅಷ್ಟೈತೆ ಅನ್ನೋದೇ ಇಲ್ಲ.
ಹ್ಮ್.
ಒಂದು ಅವಾರ್ಡ್ ಗಿವಾರ್ಡ್ ಏನಾದ್ರು ಕೊಡ್ಬೇಕಾ?
ನಮ್ಮ ಮನೆಯವ್ರು ನಾನು ಯಾರಿಗಾದ್ರೂ ಒಳ್ಳೆಯವರು ಇವರು ಅಂತಂದ್ರೆ ಅವ್ನು ನಂಬಲ್ಲ. ಅವನು ನಿನ್ ನೋಡೋರ್ನೆಲ್ಲರೂ ಒಳ್ಳೆಯವರೇ ಅಂತಾರೆ ಅಂತೀಯ ನೀನು. ನಾನು ನಿನಗೆ ನಾಳೆ ದಿನ ಆಪ್ ಇಟ್ಬಿಟ್ಟು.
ಅದೆಲ್ಲ ಮಾಡವ್ರೆ, ಸುಮಾರು ಮಾಡೋರೆ ನಮಗೋಸ್ಕರ.
ಇವಳು ತುಂಬಾ ಇನೋಸೆಂಟ್ ಆಗಿ, ಇವಳು ದಡ್ಡಿ ಅಂತೂ ಅಲ್ಲ ಇವಳು, ಆದ್ರೆ ಇನೋಸೆಂಟ್ ಆಗಿ ಅವ್ರ ಮುಂದೆ ಏನು ಗೊತ್ತಿಲ್ಲ ಅನ್ನಂಗೆ ಇದು ಬಿಡ್ತಾಳೆ.
ನನ್ನ ವಿಷಯದಲ್ಲಿ ಕ್ರಿಮಿನಲ್
ಹಾ, ದಡ್ಡಿ ಅಂತ ಯಾವ್ದೇ ಕಾರಣಕ್ಕೂ ಅಲ್ಲ ಇವಳು.
ಇಲ್ಲೇ ಇಲ್ಲ.
ಇಲ್ಲ, ಮನೆ ಒಳಗಡೆ ನಾನು ದಡ್ಡಿ ಅಂತ ನಾನು ಒಪ್ಕೊಳಲ್ಲ. ಆಚೆ ಇದ್ರಲ್ಲಿ ನಾನು ನಿಜ ದಡ್ಡಿನೇ. ಇವ್ರ ಹತ್ರ ಹಿಂಗೆ ಇರ್ಬೇಕು ಹಿಂಗೆ ಮಾತಾಡ್ಬೇಕು ಅನ್ನೋದೆಲ್ಲ ನಂಗೆ ಅಷ್ಟೊಂದು ಗೊತ್ತಾಗಲ್ಲ. ಏನ್ ಕೇಳ್ತಾರೋ ಅದಕ್ಕಿರೋದನ್ನ ಹೇಳ್ಬಿಟ್ಟು ಬಂದ್ಬಿಡ್ತೀನಿ. ಆಮೇಲೆ ಯೋಚನೆ ಮಾಡ್ತೀನಿ, ಅಯ್ಯೋ ಇದು ಹೇಳ್ಬಾರ್ದಿತ್ತಲ್ಲ ಅಂತ.
ಲವ್ ಮಾಡ್ಬೇಕಾದ್ರೆ ಇವ್ರ ಅಕೌಂಟಲ್ಲೇ ದುಡ್ಡು ಇಟ್ಟಿದ್ದೆ.
ಅಷ್ಟೊಂದು ನಾನು ಬ್ರಿಲಿಯಂಟ್ ಆಗಿದ್ರೆ ನಾನು ಇವ್ರನ್ನ ಲವ್ ಮಾಡ್ತಾ ಇರ್ಲಿಲ್ಲ, ಮದುವೆನೂ ಮಾಡ್ಕೊತಾ ಇರ್ಲಿಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಯಾಕೆ ಏನ್ ಕಡಿಮೆ ಆಗೈತಂತ ಇದು ಯಾಕೋ ಬೇರೆ ತರ.
Two thousand Years later.
Hi, welcome back. ಮತ್ತು ನಾನು ಸಂಜೆಯಿಂದ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಪ್ರವಳಿಕಾ ಮನೇಲಿ ಸ್ವಲ್ಪ ಮಾತಾಡಿಕೊಂಡು ಕತೆ ಆಡಿಕೊಂಡು ಒಂದು ಹಲಸಿನ ಹಣ್ಣನ್ನ ಕಟ್ ಮಾಡಿ ಫೈನಲಿ ಮುಗಿಸ್ಕೊಂಡು ಬಂದೆ. ಸೊ ಒಂಥರ ಚೆನ್ನಾಗಿತ್ತು, ಫನಿ ಫನಿಯಾಗಿ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಏನೇನೋ ಸುಮಾರಷ್ಟು ವಿಚಾರಗಳು ಮಾತಾಡಿದ್ವಿ. ಅವರ ಪರ್ಸ್ನಲ್ ಲೈಫ್ ಆಗಿರ್ಬೋದು, ಸಮಥಿಂಗ್ ಏನಾದರೂ ಹೊರಗಿನ ವಿಚಾರಗಳಾಗಿರ್ಬೋದು, ಚೈಲ್ಡ್ಹುಡ್ ಮೆಮೊರೀಸ್ ಆಗ್ಬೋದು, ಎಲ್ಲನೂ ಮಾತಾಡಿದ್ವಿ. ಎಂತೆಲ್ಲ ಒಂಥರ ಫನ್ನಿಯಾಗಿ ಖುಷಿ ಖುಷಿಯಾಗಿ ಚೆನ್ನಾಗಿತ್ತು. ಸರಿ, ಇನ್ನು ರಾತ್ರಿ ಊಟಕ್ಕೆ ಏನಾದರೂ ಕುಕ್ ಮಾಡೋಣ ಅಂತ ಹೇಳಿಬಿಟ್ಟು ರೈಸು ರಸಮ್ ಮಾಡ್ತಾಯಿದ್ದೀನಿ. ರೈಸು ರಸಮ್ಗೆ ಅಂತ ಹೇಳಿಬಿಟ್ಟು ಟೊಮೆಟೊನ ಕಟ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ರಸ ಮಾಡೋದು ತುಂಬಾ ಈಸಿ, ಬಟ್ ಟೊಮೆಟೊ ಕಡಿಮೆ ಯೂಸ್ ಮಾಡಿ ಮಾಡೋದು ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಮೆಣಸು ಜೀರಿಗೆ ಅಂದರೆ ಪೆಪ್ಪರ್ ರಸಮ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಏನೇನು ತೊಗೋಬೇಕು ಅಂದರೆ, ಮೊದಲಿಗೆ ಜಾರಿಗೆ ಒಂದು ಸ್ಪೂನಷ್ಟು ಮೆಣಸು, ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದೂವರೆ ಸ್ಪೂನಷ್ಟೇ ಮೆಣಸು ತೊಗೊಬಿಟ್ಟಿದ್ದೀನಿ ನಾನು, ಸ್ಟ್ರಾಂಗ್ ಇರಲಿ ಅಂತ. ಹಾಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆ ಒಂದು ಬೆಳ್ಳುಳ್ಳಿ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಹೇಳಿದ್ನಲ್ಲ, ಒಂದೂವರೆ ಸ್ಪೂನ್ ಮೆಣಸು, ಅರ್ಧ ಸ್ಪೂನ್ ಜೀರಿಗೆ. ನೀಟಾಗಿ ಇದಿಷ್ಟನ್ನು ಈಗ ನಾನು ಗ್ರೈಂಡ್ ಮಾಡ್ಕೋತೀನಿ. ಇದ್ರ ಜೊತೆಗೆ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಕೂಡ ಸೇರಿಸ್ಕೊಬಿಡ್ತೀನಿ. ಟೊಮೆಟೊನ ನಾನು ಬೇಯೋದಕ್ಕೆ ಹಾಕಲ್ಲ, ಡೈರೆಕ್ಟಾಗಿ ಇಲ್ಲೇ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಹಾಕ್ಬಿಡ್ತೀನಿ. ಚೆನ್ನಾಗಿ ಪೇಸ್ಟಾಗಿ ಬರುತ್ತೆ, ಒಂಥರ ಮೆಣಸು ಜೀರಿಗೆ ಎಲ್ಲವೂ ನೀಟಾಗಿ ಕ್ರಷ್ ಆಗುತ್ತೆ, ಎಲ್ಲ ಪೇಸ್ಟ್ ಆದರೆ ಒಳ್ಳೆ ರೀತಿ ಇರುತ್ತೆ ಅಂತ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈಗ ನೈಸಾಗಿ ಇದನ್ನು ರುಬ್ಕೋತೀನಿ. ಆ ಮೆಣಸು ಜೀರಿಗೆ ಎಲ್ಲ ಸ್ವಲ್ಪ ರಫ್ ರಫ್ ಆಗಿದ್ರೇ ಒಳ್ಳೆಯದು. ಆದರೆ ಟೊಮೆಟೊ ಇದೆಯಲ್ಲ, ಅದರಿಂದ ಸ್ವಲ್ಪ ಜ್ಯೂಸಿಯಾಗಿ ಬರುತ್ತೆ, ನಾರ್ಮಲ್ ಆಗುತ್ತೆ. ಸೊ ನೋಡಿ, ಈ ಥರ ಪೇಸ್ಟ್ ಆಗಿದೆ. ಈಗ ಸೈಡಲ್ಲಿ ನಾನಿಲ್ಲಿ ಸ್ವಲ್ಪ ಹುಣಸೆ ಹಣ್ಣಿನ ರಸ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ನೆನೆ ಹಾಕ್ಕೊಂಡಿದ್ದೆ ಒಂದು ಐದು ನಿಮಿಷ ಟೊಮೆಟೊ ಕಟ್ ಮಾಡೋವರೆಗೂ, ಅದು ಕೂಡ ನೆಂದಿದೆ. ಈಗೊಂದು ಬೌಲ್ನ ತೊಗೊಂಡು ಬೌಲಿಗೆ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದಷ್ಟನ್ನು ಹಾಕಿ ಹುಣಸೆ ಹಣ್ಣನ್ನು ಕಿವುಚಿ ನೀಟಾಗಿ ರಸನ ಅದ್ರ ಜೊತೆ ಮಿಕ್ಸ್ ಮಾಡ್ಕೋತೀನಿ. ಬಟ್ ಹುಣಸೆ ಹಣ್ಣು ಒಂದು ಸ್ವಲ್ಪ ಅಂದರೆ ಒಂದು ನಿಂಬೆ ಹಣ್ಣಿನ ಗಾತ್ರಕ್ಕಿಂತ ಕಡಿಮೆನೇ ತೊಗೊಂಡ್ರೆ ಒಳ್ಳೆಯದು, ತುಂಬ ಜಾಸ್ತಿ ಬೇಡ. ಟೊಮೆಟೊ ಹಾಕ್ಬಿಟ್ಟಿದ್ದೀನಲ್ಲ, ಹಾಗಾಗಿ ನಾವಿರೋದು ಇಬ್ಬರೇ ಆಗಿರೋದ್ರಿಂದ ಅಷ್ಟು ತೊಗೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಜನ ಇದ್ದಾರೆ ಅಂದರೆ ಜಾಸ್ತಿ ಮಾಡ್ಕೋಬೋದು. ಸೊ ಈಗ ಅದಷ್ಟು ಹುಣಸೆ ಹಣ್ಣಿನ ರಸನ ಕಿವುಚಿದಾದಮೇಲೆ ಸೋರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಈಗ ಮಿಕ್ಸ್ ಮಾಡಿ ಇದಕ್ಕೆ ಎಷ್ಟು ಕ್ವಾಂಟಿಟಿ ನೀರು ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿ ನೀರನ್ನು ಇಲ್ಲಿ ಸೇರಿಸ್ಕೊಳ್ಳೋಣ. ನನಗೆ ರಸಂ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಈಗಲೇ ಆ್ಯಡ್ ಮಾಡ್ಕೋತೀನಿ. ಈಗ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಗ್ಯಾಸ್ ಮೇಲೆ ಪಾತ್ರೆನ ಇಟ್ಟು ಅದಕ್ಕೆ ಆಯಿಲ್ನ ಹಾಕಿ, ಆಯಿಲು ಚೆನ್ನಾಗಿ ಕಾದ ಮೇಲೆ ಅದಕ್ಕೆ ಒಗ್ಗರಣೆಗೆ ಅಂತ ಹೇಳಿ ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಅದ್ರ ಜೊತೆಗೆ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡ್ಕೋತೀನಿ. ಹಾಗೆ ಒಂದು ಒಣಮೆಣ್ಸಿನ್ಕಾಯಿನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೋತೀನಿ. ಸಾಸಿವೆ ಜೀರಿಗೆ ಮಸ್ಟ್ ಆ್ಯಂಡ್ should ಏನಿಲ್ಲ, ಅದು ನಿಮ್ಮ ಇಷ್ಟ ಅನುಕೂಲ. ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ಳೋದೇ ಇಲ್ಲ. ಸೊ ನೋಡಿ, ಈಗ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದಾಗೆ ಹಿಂದೆಯೇ ಅರಿಶಿನ ಕೂಡ ಆ್ಯಡ್ ಮಾಡಿ ಅದನ್ನು ತಿರುಗೋದು ಇಲ್ಲ. ಅದ್ರ ಹಿಂದೆಯೇ ನಾನಿಲ್ಲಿ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ನಾವು ರುಬ್ಬಿದಂಥ ಮಸಾಲ ಹಾಗೆ ಹುಣಸೆ ಹುಳಿ ನೀರೆಲ್ಲ ಸೆಟ್ ಮಾಡಿ ಅದನ್ನು ಇಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ಹಾಕ್ತಾ ಇದ್ದಾಗೇ ಸಣ್ಣದಾಗಿ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ ರಸಮು. ಒಂದು ಐದರಿಂದ ಹತ್ತು ನಿಮಿಷಕ್ಕೆಲ್ಲ ರಸಮ್ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕಿಬಿಟ್ಟು ಚೆನ್ನಾಗಿ ರೀತಿ ಕುದಿಸ್ಕೊತಾ ಇದ್ದೀನಿ. ರಸಮ್ಮು ಕುದೀತಾ ಇದ್ದರೆ ಒಂದು ರೀತಿ ಫ್ಲೇವರ್ ಕೊಡುತ್ತೆ, ನಿಜವಾಗ್ಲೂ ಅದು ಎಂಜಾಯ್ ಮಾಡೋದವ್ರಿಗೆ ಗೊತ್ತು. ರಸಮ್ ರೆಗ್ಯುಲರಾಗಿ ಎಲ್ಲರ ಮನೇಲೂ ಮಾಡ್ತಾರೆ. ನಾನು ಈ ರೀತಿ ರಸಮ್ ಮಾಡ್ತೀನಿ ಅಂತ ಅಷ್ಟೇ ತೋರಿಸ್ತಿರೋದು. ಡಿಫ್ರೆಂಟ್ ಡಿಫ್ರೆಂಟ್ ಒಬ್ಬೊಬ್ಬರು ಪೆಪ್ಪರ್ ರಸಮ್ ಮಾಡ್ತಾರೆ, ಒಬ್ಬೊಬ್ಬರು ಟೊಮೆಟೊ ರಸಮ್ ಮಾಡ್ತಾರೆ, ಒಬ್ಬೊಬ್ಬರು ಬರೀ ಜೀರಾ ಪೆಪ್ಪರೇ ಯೂಸ್ ಮಾಡದೆ ಜೀರಾ ರಸಮ್ ಮಾಡ್ತಾರೆ, ಆನಿಯನ್ ರಸಮ್ ಮಾಡ್ತಾರೆ, ಒಬ್ಬೊಬ್ಬರು ಗ್ರೀನ್ ಚಿಲ್ಲಿ ರಸಮ್ ಮಾಡ್ತಾರೆ, ಹೀಗೆ ಡಿಫ್ರೆಂಟ್. ಸೊ ನಾನು ಮಾಡ್ತಿರೋದು ಪೆಪ್ಪರ್ ರಸಮ್. ಕಂಪ್ಲೀಟಾಗಿ ರೆಡಿ ಆಯಿತು. ಸೊ ಈಗ ಇದನ್ನು ನಾನೀಗ ಊಟಕ್ಕೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನನ್ನ ಊಟಕ್ಕೆ ರೈಸು, ರೈಸ್ ಜೊತೆಗೆ ಸ್ವಲ್ಪ ರಸಮ್. ಸೊ ಹಾಗೆ ಸ್ವಲ್ಪ ಇದ್ರ ಜೊತೆಗೆ ಹಪ್ಪಳ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಬಿಸಿ ಬಿಸಿಯಾಗಿ ಎಣ್ಣೆನ ಕಾಯಕ್ಕಿಟ್ಟು ಇದ್ರ ಹಿಂದೆಯೇ ಹಪ್ಪಳನೂ ಮಾಡಿಕೊಂಡೆ. ನಿಜವಾಗ್ಲೂ ಯಾವುದೇ ಒಂದು ಊಟ ಅಂತ ಮಾಡಿದ್ರು ಭರ್ಜರಿಯಾಗಿ ಇದು ಕೊಡುವಂಥ ಟೇಸ್ಟ್ ಕೊಡಲ್ಲ. ಸ್ವಲ್ಪ ರೈಸು, ಅದ್ರ ಜೊತೆಗೆ ಸ್ವಲ್ಪ ರಸಮು, ಅದ್ರ ಜೊತೆಗೆ ಒಂದು ಸಣ್ಣ ಉಪ್ಪಿನಕಾಯಿ, ಹಾಗೆ ಒಂದು ಹಪ್ಪಳ, ಇಷ್ಟಿದ್ಬಿಟ್ರೆ ಬೇರೆ ಏನೂ ಕೇಳಲ್ಲ ಯಾರೂ. ಮೇಲ್ಗಡೆ ಆತ್ಮತೃಪ್ತಿಗಾಗಿ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಬೋದು, ಅದರಂಥ ಅದ್ಭುತ ಊಟ ಇಲ್ಲ, ಹೊಟ್ಟೆ ತುಂಬ ತಿಂದೇ ಇರೋರಿಲ್ಲ. ಸೊ ಈ ರೀತಿ ಆಗಿತ್ತು ಇವತ್ತು ನಮ್ಮ ಮನೆಯ ಊಟ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋನ ವಾಚ್ ಮಾಡಿದ್ದೀರಾ ಎಲ್ರಿಗೂ thank you. ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ thank you so much. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Take care, bye all.